ಲೇ ಗೌರಿ, ಒಂದಿಟ್ಟು ಕಾಪಿ ಕೊಡೆ ಎದ್ದು. ಏಳು ಗಂಟೆ ಆಯ್ತು ಆಗ್ಲೇನೆ. ಒಂದು ಲೋಟ ಕಾಪಿ ಕೊಡಬೇಕು ಅಂತ ಗೊತ್ತಾಗಲ್ವೇ? ಏಟೊತ್ತಾತು ಎದ್ದು? ಅದೆಲ್ಲೋಗಿ ಸಾಯ್ತಾ ಇದೆಯೇ? ಗಂಟ್ಲೆಲ್ಲ ಕಿತ್ತೋಗಂಗೆ ಹಸ್ಕೊಂಡ್ರು ಕೇಳಿಸ್ದಂಗೆ ಇದ್ದಾಳೆ ನೋಡು. ಅಯ್ಯಯ್ಯ, ಥೂ, ಅದೇನು ಸೊಸೆರೋ ಇವಾಗಿನಾರು. ನಮ್ಮ ನಮ್ಮ ಕಾಲದಾಗ ಹಿಂಗಿರ್ಲಿಲ್ಲ. ಅತ್ತೆರೆ ಯಾತನ ಹೇಳ್ದೆಡ್ಕೆನೆ ಓಡೋ ಕೊಡ್ತಿದ್ವಿ, ಉಂಬಕ್ಕಿಕ್ತಿದ್ವಿ. ಈಗಿನಾರು ಅಬ್ಬಬ್ಬಬ್ಬ ಐದಾರೆ ಅಂದರೆ ಯಾಕೆ ಹೇಳ್ತೀಯ?
ಹಿಂಗೆ ಹೊಸ್ತಿದೊಂದು ಕಾಟ, ಸುಮ್ಮನೆ ಕುಕ್ಕರ್ಸ್ಕೆ ಮತ್ ಬಿಟ್ಟು ಬಾಯಿಗೆ ಬಂದಂಗೆ ಬಿಡ್ಕೊಂಬತ್ತೆ. ಒಂದಿಟ್ಟು ಕಸ ಪಸ ಹೊಡೆದು ಆಮೇಲೆ ಕಾಪಿ ಕಸ ಅಂತ ನಾನಿದ್ರೆ ಬಡ್ಕೊಂತೈತದು.
ಏನೇ ಒಬ್ಳೆ ಗೊಣಿಕಂತ ಇದೆಯಾ ಬೈಕೆಣ್ಣನ್ನ? ಹಾಂ, ಕಾಪಿ ತಂದು ಕೊಡ್ಬೇಕಂಬದ್ ಗೊತ್ತಾಗಲ್ಲ ಎದ್ದೆಡ್ಕೇನೆ? ಅಯ್ಯೋ, ಏಟತ್ತಾತು? ಏನು ಮಾಡ್ತಿದ್ದೀನಿ ನಾನು ಇಟ್ಟತ್ತಾದ್ರೂ? ಒಂದಿಟ್ಟು ಕಾಪಿ ಕಾಸು ಗೊತ್ತಿಲ್ವೇ? ಅಯ್ಯಯ್ಯ.
ನಾನೇನು ಗೊಣಿಕೆ ಅಂತ ಇಲ್ಲ, ಇಲ್ಲಿ ನಿನಗೆ ಕಾಣಿಸ್ತಾ ಇಲ್ವೇ ಕಸ ಗುಡಿಸ್ತಾ ಇರೋದು? ಅಯ್ಯ, ಮೂಲೆ ಕುಕ್ಕೊಂಡೊಳೆ ಬಡ್ಕೊಂತಿದ್ಯಲ್ಲ, ಒಂದಿಟ ಸುಮ್ ಕುಕ್ಕಮತ್ ಕಲ್ಕ ಕೊಡತಕನ. ಅಲ್ಲ, ಎದ್ದು ಯಾತನ ಕಸನ ಮುಸ್ರೆನ ಯಾತನ ಮಾಡ್ಕೊಟ್ರೆ ನಾವು ಜಲ್ ಮಾಡ್ಕೊಡ್ಬೋದು ಕಾಪಿನ. ಆ, ಎದ್ದು ಬರೇ ಅಲ್ಲಿ ಕುಕ್ಕೊಂಡ್ರೆ ಹೊರಗೆ ಬಂದು ಮಾತಾಡ್ಕೊಂಡು ಹೋಗ ಬರೋರ್ತಾಗೆಲ್ಲನ ಬದುಕು ಮಾಡೋರು ಯಾರಿಲ್ಲಿ? ನಾನೊಬ್ಳೆ ಇಲ್ಲಿ ಸಾಯ್ಬೇಕಿಲ್ಲಿ. ಒಳ್ಳೆ ಏನಾಗ್ಲಿ ಅಲ್ಲೇ ಕೈ ಕಾಲೆಲ್ಲ ಬಿದ್ದೋಗವ ಮಂಗ ಆಡ್ತೀಯ. ಅದ್ರಾಗೆ ಕುರ್ಕೊಂಡಿರೋದಲ್ದೇನೆ ನೀನು ನಾಯಿ ಬೊಗಳ್ದಂಗೆ ಬೊಗಳ್ತಿರ್ತೀಯಲ್ಲ. ಅಯ್ಯಯ್ಯ, ನನ್ಗಂತೂ ಸಾಕಾಗೈತೆ ನಿನ್ ತಾಯಿ.
ಏನೇ ನಾಲ್ಗೆ ಉದ್ದ ಐತೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತೀಯ? ಹಾಂ, ಏನು ಬೊಗಳಾಡ್ತೀಯ ಅಂತ ಅಂತೀಯ ನನ್ನ? ನಾನೇ ನಾಯಿ ಅನ್ಕೊಂಡಿದ್ಯಾ? ಸುಮ್ಮ ಸುಮ್ಮನೆ ಬೊಗಳಾಡ್ತಾ ಇರೋದು ನೀನು, ನಾನಲ್ಲ. ಒಂದಿಟ್ಟು ಐದು ಗಂಟೆಗೆ ಎದ್ದು ಬ ಎಲ್ಲ ಬದುಕೆಲ್ಲ ಮಾಡ್ಕೊಂಡು ಆ, ಕಾಪಿ ಕಾಸು ಕೊಡೋಕೆ ಏನು ಗತಿ ಬಂದೈತೆ ನಿನಗೆ? ಏಳು ಗಂಟೆಗೆ ತನಕ ಬಿತ್ಕೊಂತೀಯಲ್ಲ, ಗೊತ್ತಾಗಲ್ಲ ನಿನಗೆ? ಅಯ್ಯಯ್ಯ.
ನಾನು ಯಾವಾಗನ ಎದ್ದಾಳ್ತೀನಿ, ನೀನು ಯಾವಾಗ ಕೇಳಕ್ ನನ್ನ? ರಾತ್ರಿ ಉಂಡು ತಿಂದು ಪಾತ್ರೆ ಎಲ್ಲ ಮುಸ್ರೆ ಎಲ್ಲ ತೊಳೆದಿಕ್ಕಿ ತಿಕ್ಕಿಕ್ಕಿ ಮನಿಕೆ ಮಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗಿರುತ್ತೆ. ನೀನೇನು ಎಂಟು ಗಂಟೆ ಬಿತ್ಕೊಂತೀಯ, ಅದಕ್ಕೆ ನೀನು ನಿದ್ದು ಬರಲ್ಲ. ಐದು ಗಂಟೆಗೆ ಎದ್ದು ಕುಕ್ಕಂತೀಯ. ಎದ್ದು ಕುಕ್ಕೊಂಡೆ ಸುಮ್ ಕುಕ್ಕಂತೀಯ, ನೀನು ಬಡ್ಕೊಂತಿರ್ತೀಯ ಕಾಪಿ ಹೊಟ್ರೆ ಕೊಟ್ಟಂಗೆ. ನಮ್ಮ ಮನಿಕೊಂಡಿರೋಗೂ ನೆಮ್ಮದಿಲ್ಲ. ಥೂ.
ಏ ಸುಮ್ ಕುಕ್ಕಳೆ ಕಂಡಿದ್ದೀನಿ ನಾನು. ಮೂರು ಎತ್ತಾಳು ಆರು ಎತ್ತಾಳಿಗೆ ಹೇಳ್ದಂತೆ. ನಮ್ಮ ಕಾಲದಾಗ ಹಿಂಗಿರ್ಲಿಲ್ಲ. ನಾವೆಲ್ಲರ ಕತ್ಲಿದ್ದಂಗೆ ಎದ್ದು ಕಸ ಗುಡಿಸಿ ಕದ್ರ ಹಾಕಿ ಮನೆಗೆಲ್ಲ ರಂಗೋಲಿ ಹಾಕಿ ಏಳು ಗಂಟೆ ಹೊಟ್ಟತ್ತಿಗೆ ಎಲ್ಲ ಅಡುಗೆ ಮಾಡಿ ಮುಗಿಸ್ತಿದ್ವಿ. ಆವಾಗ ಹತ್ತು ಜನ ಹದಿನೈದು ಜನಕ್ಕೂ ಅಡುಗೆ ಮಾಡ್ತಿದ್ವಿ ನಾವು. ಆ, ನಿಮ್ಮಂಗೇನು ಮೂರು ಜನ ನಾಲ್ಕು ಜನಕ್ಕೆ ಮಾಡ್ತಿರ್ಲಿಲ್ಲ. ಅಲ್ಲಿ ಇರೋ ಮೂರು ಮತ್ತೊಂದು ಜನಗಳಿಗೆ ನಿಮಗೆ ಅಡುಗೆ ಮಾಡೋಕ್ಕೆ ಹತ್ತು ಗಂಟೆ ಆದರೂ ಆಗಲ್ಲ. ನಾವು ಹತ್ತು ಹದಿನೈದು ಜನಕ್ಕೆ ಅದು ಹೆಂಗೆ ಮಾಡಿರ್ಬೇಕು ಹೇಳು ನೀನೇನೆ. ಅತ್ತ ನನಗೆ ಹೇಳ್ಕೊಡಕ್ಕೆ ಬಂದ್ಬಿಟ್ಲು. ಹಾಂ.
ನೀನು ಯಾವಾಗಲೂ ನಮ್ಮ ಕಾಲ್ದಾಗೆ ನಮ್ಮ ಕಾಲ್ದಾಗೆ ಅಂತ ನನ್ನ ಹೇಳಕ್ ಬರಬೇಡ. ನೀನು ಯಾರ ಆಡ್ದಂಗೆ ನನ್ನ ಹತ್ರ ಆಡ್ದಂಗೆ ಆಡಕ್ ಬಂದ್ರೆ ಅಷ್ಟೇನೆ. ಆ, ಈ ಕಾಲಕ್ಕೆ ತಕ್ಕಂಗೆ ನಾವು ಇರ್ಬೇಕು ಅಷ್ಟೇನೆ. ನೀನು ನಮ್ಮ ಕಾಲ ನಮ್ಮ ಕಾಲ ಅಂತ ಹೇಳಕ್ ಬರಬೇಡ ಆಗ್ಲಾಗ್ಲ.
ನಮ್ಮ ಕಾಲದಾಗೆ ಎಲ್ಲ ಕುಟ್ಬೇಕಾಯ್ತು, ಬೀಸ್ಬೇಕಾಯ್ತು. ನಿಮ್ಮ ಇವಾಗಿನ ನಂಗಲ್ಲ. ಈಗೇನೆಲ್ಲ ಮಿಷಿನ್ ಇದಾವೆ, ಹಾಕ್ಸ್ಕೊಂಬಂತೀರ. ಅವೆಲ್ಲ ಮಿಷಿನ್ ಎಲ್ಲ ಇದ್ರೂ ನಿಮಗೆ ಜಲ್ ಜಲ್ದಿ ಅಡುಗೆ ಮಾಡೋದು ಕಷ್ಟ. ನಾವು ಕುಟ್ಟೋದು ಬೀಸೋದು ಎಲ್ಲ ಮಾಡ್ಕೊಂಡು ಹೊಲ್ದಾಗ ಬದುಕು ಮಾಡ್ಕೊಂಡು ಅಡುಗೆನೂ ಮಾಡ್ಕೊಂಡು ಏಟು ಅಯ್ಯಂದಿದೀವಿ. ನಿನಗೇನು ಗೊತ್ತು? ನಿನ್ನ ನೆನ್ನೆ ಮನೆ ಬಂದಿದ್ಯಾ?
ನಾವು ಮನೆಗಳ್ದೆಲ್ಲ ಮಾಡ್ಕೊಂಡು ಆ ಹುಡುಗರ್ನ ಬೇರೆ ಸುಧಾರಿಸ್ಬೇಕು. ಅವೇನ್ ಸುಮ್ಮನಿರ್ತಾವ? ಬಡ್ಕೊಂತಿರ್ತವೆ. ಅಮ್ಮ ನೀರ್ ಕೊಡು, ಅಮ್ಮ ಉಂಬಕ್ಕಿಕ್ಕು, ಅಮ್ಮ ಕಾಪಿ ಕೊಡು ಅಂತಾನ. ನೀನೇನು ಅವ್ರು ಹಂಗೆ ಅಳ್ತಿದ್ರು ಒಂದಿಟ್ಟು ತಿರುಗಿ ನೋಡಲ್ಲ, ಸುಮ್ಮನೆ ಕುಕ್ಕೊಂಡಿರ್ತೀಯ ಮೂಲೆಗೆ.
ಏ ನಾವು ಕಂಡಿದ್ದೇನಲ್ಲ ಹೇಳು ನೀನು ಮಾಡ್ತಾರೋ ಕೆಲಸ. ನಾವು ಇದನ್ನೆಲ್ಲ ಮಾಡಿನೇ ಬಂದಿರೋದು ಇಲ್ಲಿಗೆ. ನನಗೆ ಹೇಳ್ಕೊಡಕ್ಕೆ ಬರ್ತಾಳಲ್ಲಿ. ಸುಮ್ಮನೆ ನಾವು ಹೋಗು, ಕಾಪಿ ಕಾಸ್ಕೊಂಬರೋಗು, ಜಾಸ್ತಿ ಮಾತಾಡಬೇಡ. ನೀನೊಂದು ಹುಡುಗನ ಸುಧಾರ್ಸಕ್ಕೆ ಹಿಂಗಂತೀಯಲ್ಲ, ನಾವು ನಾಲ್ಕು ಐದು ಜನ ಮಕ್ಕಳನ್ನ ಹೆತ್ತು ಅವ್ರನ್ನ ಸಾಕಿ ದೊಡ್ಡವ್ರು ಮಾಡಿದೀವಲ್ಲ, ಇನ್ನು ನಮ್ಗಿನ್ನು ಹೆಂಗೆ ಆಗ್ಬೇಡ ಹೇಳು ನೀನು. ಅವಾಗ ನಮ್ಗೆ ಯಾರು ಇರಲಿಲ್ಲ, ಬಂದು ಯಾತನ ಮಾಡ್ಕೊಡೋರು. ನಮ್ಮ ಕೆಲಸ ಎಲ್ಲ ನಾವೇ ಮಾಡ್ಬೇಕಾಯ್ತು. ಏ ನಮ್ಮ ಅತ್ತೆಯರೇನಿಲ್ಲ ಅವಾಗ, ಬಾಯಿಗೆ ಬಂದಾಗೆ ಮಾತಾಡವು. ನಾವು ಎದುರುಗಡೆ ಒಂದು ಮಾತಾಡ್ತಿರಲಿಲ್ಲ ಅವ್ರಿಗೆ, ಮಾ ಅವ್ರು ಹೇಳಿದಕ್ಕೆ. ನೀವೇನು ಇವಾಗ ಒಂದೀಟು ಮಾತಾಡಿದ್ರೆ ಸಾಕು ಮೇಲೆ ಬೀಳ್ತೀರಂಗೇನೆ. ಅಲ್ಲ, ನೀನು ನೋಡಕ್ಕೆ ಬಂದಾಗ ಒಳ್ಳೆ ಮೂಗಿ ಇದ್ದಂಗಿದ್ದೆ. ನಾವು ಪಾಪ ಹುಡುಗಿ ಮಾತು ಬರಲ್ಲ, ಏನೋ ಸಂಸಾರ ನೋಡ್ಕೊಂಡು ಹೋಗ್ತಾಳೆ ಚೆನ್ನಾಗಿ, ನನ್ನ ಮಗನು ಮೆತ್ತ, ನಾನು ಅವನಿಗೆ ಸರಿಯಾಗಿರ್ತಾಳೆ ಅಂತ ನಾವು ತಂದರೆ ನೀನೇನು ಇಂತಳಾಗಿದ್ಯಾ? ತಾಟ್ಕಿತ್ತಿ ಆಡ್ದಂಗೆ ಆಡ್ತೀಯಲ್ಲಿ, ಹೊತ್ತಿಗೆ ಸರಿಯಾಗಿ ಕೂಳ್ ಬೇಸಕ್ಕಾಗಲ್ಲ ನಿನಗೆ. ಅವನು ಅದೇನು ಕರ್ಮ ಮಾಡಿದ್ನೋ ನಮ್ಮ ಮಗ ಪಾಪ. ನಾವು ಎತ್ಲಾಗೆ ಎಡಗಡೆ ಮೊದಲಿಗೆ ಎದ್ದು ಬಂದಿದ್ವೋ ಏನೋ ನಿಮ್ಮ ಮನೆಗೆ ನಿನ್ನ ಮದುವೆ ಮಾಡ್ಕೊಂಬರಕ್ಕೆ.
ಆ ಅಲ್ಲ, ನನ್ನ ನೋಡಕ್ ಬಂದಾಗ ಏನ್ ಹೇಳಿದ್ರಿ ನೀವು? ನನ್ನ ಮಗ ಒಳ್ಳೇನು, ಕುಡಿಯೋದಿಲ್ಲ, ಬೀಡಿ ಇಲ್ಲ, ಸಿಗರೇಟ್ ಸೇದಲ್ಲ, ಯಾತೂ ಇಲ್ಲ, ನನಗೆ ನನ್ನ ಮಗಗೆ ಅವೆಲ್ಲ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ರಿ. ಈಗ ನೋಡು, ಎಣ್ಣೆ ಕುಡಿತಾನೆ, ಬೀಡಿ ಸೇರ್ತಾನೆ, ಸಿಗರೇಟ್ ಸೇರ್ತಾನೆ, ಅವ್ನು ಕಲ್ತಿರೋ ಚಟಾನೇ ಇಲ್ಲ. ನಾನಾಗಕ್ಕೆ ನಿನ್ನ ಮಗನ ಜೊತೆಗೆ ಸಂಸಾರ ಮಾಡ್ತಿದ್ದೀನಿ. ಇನ್ಯಾವಳನ್ನಾಗಿದ್ರೆ ಕಿತ್ತಾಕ್ ಹೋಗಿರಳಿ ತತಿಗೆ. ದಿನ ಕುಡ್ದು ಬಂದು ತೂರ ಆಡ್ತಾನೆ ಹಂಗೇನೆ, ಬಾಯಿಗೆ ಬಂದಂಗೆ ಬೈತಾನೆ. ನಾನಾಗತ್ತಿಗೆ ಸಹಿಸ್ಕೊಂಡಿದ್ದೀನಿ. ನಿಮ್ಮಂಥ ಮಗನ ಯಾರು ಎತ್ತಿಲ್ ಬಿಡು. ಏನು ಅಂತ ನಿಂತ ಅಂತ ಹೇಳ್ಕೊಂಡ್ ಬಂದೆ ನಮ್ಮ ಊರಿಗೆ. ನಾನು ಅದೇನು ಕರ್ಮ ಮಾಡಿ ನಿಮ್ಮ ಮಗನ ಕೈ ತಾಳಿ ಕಟ್ಸ್ಕೊಂಡು ಏನು ಕತ್ತಿಯೋ. ಮಸ್ತಾಗಿ ಬಂದಿದ್ರು ನಾನು ಕೇಳಕ್ಕೆ, ಎಂತೆಂಥ ಒಳ್ಳೆಯವರು ಕೆಲಸದಾಗಿರೋರೆಲ್ಲ ಬಂದಿದ್ರು. ನಾನು ಅವ್ರನ್ನೆಲ್ಲ ಬಿಟ್ಟು ನಿಮ್ಮ ಮಗನ ಮದುವೆ ಆದೆ. ಏನ ಇವನ್ ಗನಂದಾರಿ ಹುಡುಗ, ಒಳ್ಳೆ ಹುಡುಗ ಅಂತಾನ. ಇವನು ಇಂತಾನಂತ ಇವಾಗಲೇ ಗೊತ್ತಾಗಿದ್ದು.
ಏ ನನ್ನ ಮಗ ಮದುವೆ ಮುಂಚೆ ಚೆನ್ನಾಗೇ ಇದ್ದ ಕಣಿ, ನೀನು ಅದು ಯಾವಾಗ ಬಂದು ನಮ್ಮ ಮನೆಗೆ ಆವಾಗಲೇ ಒಕ್ಕರ್ಸ್ಕೊಂತ ನೋಡಿ ನಮ್ಮ ನಮ್ಮ ಮನೆಗೆ ಗ್ರಾಚಾರ. ಅಯ್ ಕಲಿಬಾರ್ದನ್ನೆಲ್ಲ ಕಲ್ತ್ಕೊಂಡ, ಆಡಬಾರ್ದೆಲ್ಲ ಆಟ ಆಡ್ತದೆ. ನಿನ್ನಂತ ಬಾಯಿ ಬಡ್ಕಿ ಇದ್ರೆ ಹಿಂಗೆ ಆಗೋದು. ಹಾಂ.
ಯಮೋ, ನನ್ನ ಯಾಕ್ತತಿ ನಿಮ್ಮಿಬ್ಬರು ಜಗಳದಾಗೆ? ಅಲ್ಲ, ನೀವು ಯಾತೈತ ಕಿತ್ತಾಡ್ಕೊಂಬೋದು, ನನ್ನ ಹೆಸರಿಟ್ಕೊಂಡು ನೀವು ಬೈದಾಡೋದು. ನಿಮ್ಮಿಬ್ರು ಜಗಳದಾಗೆ ನನ್ನ ಮರ್ಯಾದೆ ತೆಗಿತೀರ. ಅದೇ ಅದು ಗಂಡ ಹೆಂಡತಿ ಜಗಳದಾಗ ಕೂಸ್ಬಾಡ್ವಾ ತಂಬಂಗೆ ಅತ್ತೆ ಸೊಸೆ ಜಗಳದಾಗ ನಾನು ಮರ್ಯಾದೆ ಕಳ್ಕೋಬೇಕು. ಸುಮ್ಮನಿರಕ್ಕಾಗಲ್ಲ ನಿಮಗೆ.
ಅಲ್ಲ, ನೀವು ಮನೆ ಹೊರಗೆ ನಿಂತ್ಕೊಂಡು ಈ ಜೋರ್ ಜೋರಾಗಿ ಗುದ್ದಾಡಿದ್ರೆ ಅಕ್ಕಪಕ್ಕದಾಗಲೇ ನಮ್ಮ ಮರ್ಯಾದೆ ಇರುತ್ತೆ. ಅಯ್ಯಯ್ಯಯ್ಯಯ್ಯಯ್ಯ, ನಿಮ್ದು ಯಾವಾಗಲೂ ಇದ್ದಿದ್ದೇನೆ. ಹೋಗಿ ನಡೀರಿ, ಕೆಲಸ ಮಾಡೋಗ್ರಿ. ಯಾತನ ಬದುಕು ಬದುಕು ಮಾಡಕ್ಕೆ ಹೋಗೋದು ಬಿಟ್ಟು ಇಬ್ರು ಕಾಪಿ ಕೊಡ್ಲಿಲ್ಲ ಅಂತ ಗುದ್ದಾಡ್ಕೊಂಡು ನಿಂತಿದ್ರಲ್ಲ ನೀವು.
ಅಲ್ಲ, ಯಾರನ್ನ ನಿಮ್ಮ ಮಾತು ಕೇಳಿಸ್ಕೊಂಡ್ರೆ ನಿಜ ಅನ್ಕೋಬೇಕಲ್ಲ ನನ್ನ ಬಗ್ಗೆನ. ಇವನು ಇಷ್ಟನ್ ಕೆಟ್ಟನೆ ಇವಯ್ಯ ಅಂತಾನ ಹಂಗೆ ಗುದ್ದಾಡ್ತಿರಲ್ಲ ನೀವು.
ಏ ಸುಮ್ನಿರು, ಏನು ನಾವೇನು ಮಾತಾಡ್ತಾ ಇದೀವಿ ಅಷ್ಟೇನೆ, ಜಗಳ ಆಡ್ತಿದೀವಿ ಅನ್ಕೊಂಡಿದ್ಯಾ? ಅಷ್ಟೇ, ನಾವು ಸುಮ್ಮನೆ ಮಾತಾಡ್ದೆ ಹಿಂಗೇನೆ. ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರಿ? ಹೋಗ್ರಿ, ನಿಮ್ಮ ಬದುಕು ಅದೇ ಅತ್ತ ಮಾಡ್ಕೇ ಹೋಗ್ರಿ. ನಾನು ನಮ್ಮ ಅತ್ತೆನ ಸುಮ್ಮನೆ ಆತ ಮಾತಾಡ್ತಾ ಇದೀವಿ ಅಷ್ಟೇನೆ.
ಏ ಹೌದು ಕಣೋ, ಸುಮ್ಮನೆ ಮಾತಾಡ್ತಿದೀವಿ ಅಷ್ಟೇ. ನೀನು ಯಾಕೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂತೀಯ? ಏನೋ ಒಂದಿಟ್ಟು ಜೋರಾಗಿ ಮಾತಾಡ್ತಾಳೆ ಅವಳು, ನನಗೆ ಕೇಳಿಸಲ್ಲ ಅಂತಾನೆ. ನೀನು ಯಾಕೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಮಾತಾಡಕ್ಕೆ ಹೋಗ್ತೀವಿ? ಹೋಗು ಹೋಗು, ನಿನ್ನ ಕೆಲಸ ಐತೈತೆ, ಆ ಕೆಲಸ ಇದ್ರೆ ಹೋಗು, ಕೆಲಸ ಎತ್ತನ ಮಾಡೋ, ಹೊಲ್ದಕ್ಕೆ ಪಲ್ದಕ್ಕೆ ಹೋಗಿ.
ಅಯ್ಯೋ ದೇವ್ರೆ, ಅದಕ್ಕೆ ಅತ್ತೆ ಸೊಸೆ ಏನನ್ನ ಜಗಳ ಆಡ್ತಿದ್ರೆ ಅಂದ್ರೆ ಮಗ ಕಾಣಿಸಿದ್ರು ಕಾಣಿಸ್ದಂಗಿರ್ಬೇಕು ಅಂಬೋದು. ನೋಡು, ಇಟ್ಟೊತ್ತು ಜಗಳ ಆಡ್ತಿದ್ರಿ, ಈಗ ಅಲ್ಲೇನೆ ಒಬ್ರಿಗೊಬ್ರು ಜಗಳನೇ ಆಡಿಲ್ಲ ಅನ್ನೋ ಥರ ಮಾತಾಡ್ತಾ ಇದ್ದೀರಾ. ಆ, ಸರಿ ನಡೀರಿ.
ನೋಡಿದ್ರೆ ನಮ್ಮಮ್ಮ ನಮ್ಮ ಅಜ್ಜಿ ಹೆಂಗ್ ಜಗಳ ಆಡಿ ಜಗಳನೇ ಆಡಿಲ್ಲ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಹಿಂಗೆ ಈ ಹೆಂಗಸರು ಜಗಳಗೆ ಕಣ್ಸರು ಹೋಗ್ಬಾರ್ದು ಅನ್ನೋದಕ್ಕೆ. ಇವ ಈಟತ್ತು ಜಗಳ ಆಡ್ತಿದ್ದರು, ನಮ್ಮ ಅಪ್ಪ ಬಂದ ತಕ್ಷಣ ಜಗಳನೇ ಆಡಿಲ್ಲ ಅಮ್ಮಂಗ್ ಮಾತಾಡ್ತಾರೆ. ಈ ಜಗಳ ನಿಮ್ಗೆ ಇಷ್ಟ ಆತಾ? ಇಷ್ಟ ಆದ್ರೆ ಒಂದ್ ಲೈಕ್ ಕೊಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲನ. ಟಾಟಾ, ಬಾಯ್ ಬಾಯ್. ಹಾ, ಇನ್ನೊಂದು ವಿಷಯ ಹೇಳದೇ ಮರ್ತ್ಬಿಟ್ಟಿದ್ದೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಹಳ್ಳಿಕಟ್ಟೆ ಶಿರಾ ಅಂತ ಆಗಿದೆ, ಗೊತ್ತಾಯ್ತಲ್ಲ? ಹಾ, ಹಾಗೆ ಗಂಟೆ ಹೊಡೀರಿ. ಆ ಪುರ್ಲಳ್ಳಿ ಭೂತಪ್ಪ ನಿಮ್ಗೆ ಒಳ್ಳೇದ್ ಮಾಡ್ತಾನೆ. ಹೋಗ್ ಬನ್ನಿ.